ಹೆಂಗದನೇವ, ಆರಾಮದಾನ ನಿನ್ ಗಂಡ? ಪಾಪವ ಯವ್ವ, ಹೊಟ್ಟೆ ಜಾಡ್ಸಕತ್ತಿತ್ತಲ್ಲ. ಆ ನಿನ್ನವನ ನೀನ ಅದಿ, ನೀನ ಹೊಟ್ಟೆ ಜಾಡ್ಸಕತ್ತಿತ್ತು ಯಾಕ? ನಾನ ಜಾಡ್ಸುವಂಗ್ ಮಾಡಿದೆ ಅಂತ ಹೇಳು. ಆ ಗುಳಿಗೆ ತಣ್ಣಗಿರ್ಲಾರ ಅದ್ರಾಗ ಎದಕ್ಕೆ ಹಾಕಿದೆ? ನಿನ್ನಾಳೆ ಏನ್ ಚೀರಾಡಿ ಒದರಾಡಿ ಸಿಟ್ಟ ಬಂದಿತ್ತು ಅವ್ರಿಗೆ. ನಾನ ಮತ್ತ ಬೇರೆ ಆಯೇ ಬಿಡ್ರಿ ಗೊತ್ತಾಗಿಲ್ಲ ಹಂಗ ಹಿಂಗ ಅಂತ ಬಾಯ ಹೊಡೆದು ಹೊಳ್ಳಿ ವರ್ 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 ಹಂಗ ಒದ್ರಿ ಬಾಯಿ ಮುಚ್ಚಿ ಏನು ಗೊತ್ತನ? ಇವ ನನಗೇನು ಗೊತ್ತ ಇವ, ಆ ಗುಳಿ ಕೆಟ್ಟ ಇಸ ಇರ್ತೈತಿ, ನುಂಗಾಕಾಗೋದಿಲ್ಲ ಅಂತೇಳಿ ನಾನು ಹಂಗೆ ಮಾಡಿದೆ. ನೋಡಿದ್ರೆ ಹಿಂಗಾತ ಅದು. ಇಸದ ಗುಳಿಗೆ ಇವ ತಗೊಳಕ್ಕಾಗಲ್ಲ. ಈಗ ನೋಡ, ಇದ್ದಿದ್ದ ಗುಳಿಗೆನೂ ನಿನ್ ಗಂಡ ಕುಡ್ದಿಟ್ಟ, ನಾನು ಹೊಟ್ಟೆ ಸ್ವಚ್ಛ ಆಗಲಿಲ್ಲ ಮತ್ತು. ಆಯ್ತು ಬಿಡ್ರಿ, ಹೋಲತ್ತಾಗ. ಅಂದಂಗ ಅದಕ್ಕೆ ಏನ ಊರಿಗೆ ಹೋಗು ತಯಾರಿ? ಅಯ್ಯೋ ಇವತ್ತ ಹೋಗೋಣಂದ್ರ ನಾನ ಬೇಡ ನಾಳೆ ಹೋಗೋಣ ಅಂತ ಬಿಟ್ಟೇನೆ. ಇವತ್ತು ಹೆಂಗಿದ್ರು ನನ್ನ ಮಗಳು ಹಳೆ ಬರಾಕತ್ತಾರಲ್ಲ ಮನೆಗೆ, ಅದಕ್ಕೆ ಅವ್ರು ಬಂದ್ರ ಅಂದ್ರೆ ನಾಳೆ ಹೋಗ್ತೀವಿ. ಏ ಅವ್ರು ಬರೋರು ಬರ್ತಿದ್ರವ, ನೀವು ಊರಿಗೆ ಹೋಗೋರು ಹೋಗ್ಬೇಕಿಲ್ಲ ಆರಾಮ. ಮತ್ತೆ ಸುಳ ನಾಳೆ ನಾಳೆ ಅಂತ ಯಾಕೆ ದುಡ್ಕೊಂತ ಹೊಂಟಿರಿ? ಮತ್ತೆ ಏನಾರ ಹೊಲದ ಕೆಲಸ ಆ ಕೆಲಸ ಈ ಕೆಲಸ ಬಂದ್ರ ಅಣ್ಣ ಒಲ್ಲೆ ಅಂತ ನೋಡತ್ಕೆಮ್ಮ. ಹಂಗಲ್ಲ, ಇವತ್ತು ನನ್ನ ಮಗಳ ಹಳೆ ಬರ್ತಾರ, ಅವ್ರು ಬಂದ್ಮೇಲೆ ಕಾರ್ ಗಾಡಿ ಬರ್ತಾರಲ್ಲ, ತೊಗೊಂಬರ್ತಾರಲ್ಲ, ಅದ್ರಾಗ ನಾಳೆ ನಾವು ಹೋಗ್ಬಿಡ್ತೀವಿ.
ಅಯ್ಯೋ ಅದ್ಗೆಮ್ಮ ಬೇಡ, ಅಣ್ಣಗೆ ಅಷ್ಟು ಹೆವಿ ಡ್ರೈವಿಂಗ್ ಮಾಡೋಕೆ ಆಗಲ್ಲ, ತ್ರಾಸಾಕೈತಿ. ಏನು ಹರಿದ ಹುಡುಗನ ಡ್ರೈವಿಂಗ್ ಮಾಡೋಕೆ ಅಷ್ಟೇ ಇಲ್ಲ, ಅಲ್ಲಿಂದ ಇಲ್ಲಿಂದ ತಮಿಳ್ನಾಡು ಪೂರ್ತಿ ಸುತ್ತೊಡೆಯೋದಂದ್ರೆ ಸಾಧ್ಯನೇ ಇಲ್ಲ, ಭಾಳ ತ್ರಾಸಾಕೈತಿ. ನನಗೆ ಎಷ್ಟು ತ್ರಾಸಾಗೈತಿ ಗೊತ್ತಾ, ಇನ್ನು ಅವ್ರಿಗೆ ತ್ರಾಸಾಗಲ್ಲನ?
ಹಾ ಅದೇ ತ್ರಾಸ ಆಕೈತಿ, ನೀ ಹೋಗಿ ಬಂದೆಲ್ಲಪ್ಪ.
ಅದನ್ನ ಹೇಳತ್ತಿರೋದಕ್ಕೆಮ್ಮ, ನಾನು ಹೋಗಿ ಬಂದ್ನಲ್ಲ, ಹೆವಿ ಡ್ರೈವಿಂಗ್ ಆಕತಿ, ಇಲ್ಲಿಂದ ಅಲ್ಲಿಗೆ ಅಡ್ಡಾಡೋದು, ಅಲ್ಲಿಂದ ಇಲ್ಲಿಗೆ, ಅವು ಒಂದೊಂದು ಊರು ಎಷ್ಟೆಷ್ಟು 200-200 ಕಿಲೋಮೀಟ್ರ್. ಒಂದು ಮಧುರೆ ಮೀನಾಕ್ಷಿಯಿಂದ ಇದಕ್ಕೆ ಹೋಗೋದು, ಅದು ರಾಮೇಶ್ವರಂ, ಅವು ಇವು ಎಲ್ಲ ಭಾಳ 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 400 ಕಿಲೋಮೀಟ್ರಷ್ಟು ದೂರ ದೂರ ಅದಾವೆ ಡಿಸ್ಟೆನ್ಸ್. ಇಡೀ ಒಂದಿನ ಟ್ರಾವೆಲಿಂಗ್ನಾಗ ಹೋಗ್ಬಿಡ್ತೈತಿ. ಒಂದೊಂದು ಗುಡಿ ನೋಡಕ್ಕೆ ಒಂದೊಂದು ದಿನ ಬೇಕು, ಅಷ್ಟು ಟ್ರಾವೆಲಿಂಗ್ ಐತಿ ಗೊತ್ತೇನ್ರಿ. ಅದಕ್ಕೆಮ್ಮ ಬೇಡ, ಅಣ್ಣಗೆ ತ್ರಾಸಾಕೈತಿ.
ಆಯ್ತು ಬಿಡಪ್ಪ, ಏನ ನಮ್ಮರ ಅಂತೇಳಿ ನಾವು ಕೇಳ್ತೇವೆ, ಮತ್ತು ನಿಮಗೆ ಕೊಡಕ್ಕೆ ಮನಸ್ಸಿಲ್ಲ ಅಂದ್ರೆ ಹಿಂಗೇನಾಗೋದೈತಿ, ಹೋಗ್ಲಿ ಬಿಡಪ್ಪ. ಮನಸ್ಸಿಲ್ಲ ಅಂದ್ರೆ ಹೇಳ್ಬಿಡ, ಬ್ಯಾಡ್ರಿ ಒಯ್ಯಾಕ ಹೋಗ್ಬೇಡ್ರಿ, ನನ್ನ ಗಾಡಿ ಹಾಳಾಕತಿ ಅಂತೇಳಿ. ಅದನ್ನು ಬಿಟ್ಟು ಇದು ಯಾಕೆ ಹೇಳ್ತಿಪ್ಪ, ಅದು ಯಾಕೆ ತ್ರಾಸ ಆಕತಿ? ಏನು ಗಾಡಿ ಕೊಟ್ಟು ನಾವು ಓಡ್ತೇವನ? ಹೆಂಗೆ ಮಾತಾಡ್ತೀವಿ ಶಿವಲಿಂಗ, ಒಟ್ಟು ಗಾಡಿ ಕುಂತ ಹೊಡಿದಪ್ಪ, ಏನು ದೊಡ್ಡಾಗದ?
ಅಯ್ಯೋ ಅತ್ತಿಗೆಮ್ಮ, ಹಂಗ್ಯಾಕೆ ಅನ್ಕೊಂಡ್ರಿ? ಇಲ್ಲಪ್ಪ, ಕೊಡಾಕ ಇಷ್ಟ ಇಲ್ಲ ಅಂತ ಯಾಕೆ ಅನ್ಕೊಂತೀರಿ? ಆಯ್ತು, ನೀವು ಒಯ್ರಿ ಗಾಡಿ ಒಯ್ರಿ, ನಾಳೆ ಅಣ್ಣಗೆ ಹೇಳ್ರಿ ಏನು ಮನೆ ಮಟ್ಟಿಗೆ ಅಂತೇಳಿ ತೊಗೊಂಡೇನಿ, ಅದನ್ನೇನು ಮೂಲಿಗೆ ನಿಂತು ಹೊಚ್ಚಿದ್ರಾರ ಬರೋದೇನೈತಿ? ಗಾಡಿ ಅಂದಮೇಲೆ ಸಮಯಾಕ ಬೇಕು, ಮನುಷ್ಯ ಅಂದಮೇಲೆ ಸಾಯಾಕ ಬೇಕು, ಹೌದಿಲ್ಲ? ಏನು ಮಾಡೋಕ್ಕಾಗಲ್ಲ, ಮನುಷ್ಯನ ಸ್ಥಿರವಾಗಿರಲ್ಲ, ಏನು ಗಾಡಿ ವಸ್ತುಗಳು ಸ್ಥಿರವಾಗಿರ್ತಾವ. ಆಯ್ತು ತೊಗೊಂಡು ಹೋಗ್ರಿ. ಏನು ನಿಮ್ಮ ಪೆಟ್ರೋಲು ನಿಮ್ಮ ರೊಕ್ಕ, ಗಾಡಿ ಒಂದು ನಂದು, ತೊಗೊಂಡೋಗ್ರಿ.
ಅಲ್ಲ ಅವ ಹೇಳಕತ್ತನಲ್ಲ ಗಾಡಿ ಹೊಡ್ಯಾಕ ತ್ರಾಸ ಆಕತ್ತೆ ಅಂತೇಳಿ, ಏನ ಸುಮ್ಮನೆ ಬ್ಯಾಡ್ ಬಿಡು, ಹೋಲಿ ಪಾಪ, ನಡ ಇದಕ್ಕೆ ಬರ್ಬೇಕು. ಅಯ್ಯ ಅತ್ತಿಯರ, ನೀವು ಹಂಗ ಮಾತಾಡ್ತೀರಪ್ಪ ಆತಾಗ. ಟ್ರೈನು ಬಸ್ಸಿಗೆ ಅಡ್ಡಾಡಕತ್ತೈತೆ ನಮ್ಗೆ, ಮತ್ತೆ ಇಳಿದು ಆಟೋ ಹುಡ್ಕೊಂತ ಅಡ್ಡಾಡೋಣ. ಹಾಂ ತಡಿ, ನಮ್ಮ ಮಂದಿಯಾರಲ್ಲಿ ಇವ್ರು ಆ ಕಡೆಯವ್ರು ಅಂತೇಳಿ 1 2 ಡಬಲ್ ರೇಟ್ ಹೇಳಿ, ಹಾಂ 100 ಕೊಡು ಕಡೆ 200 ಕೊಟ್ಟು ಅಡ್ಡಾಡ್ತೇವೆ ತಡ್ರಿ. ಅದು ಅಲ್ಲದೆ ಆ ಕಡೆ ಭಾಷೆ ಏನೋ ಬರೋದಿಲ್ಲ ನಮಗೆ, ಅದೇನೋ ಮಾತಾಡುತ್ತಲೆ ಕೇಕ್ ರಿಂಗ ಪಾಕ್ ರಿಂಗ ಅಂತಾರಂತವ್ರು. ಅವು ಎಲ್ಲಿಂದ ನಮಗೆ ಕಲಿಯಾಕ ಹೋಗುನು? ನಮ್ಗೆ ಯಾಕೆ ಕೇಕು ಬರೋದಿಲ್ಲ, ಪಾಕ್ರಿನೂ ಬರೋದಿಲ್ಲ.
ಹೌದು ಶಿವಲಿಂಗ, ನಿಂಗೆ ಹಿಂದಿ ಇಂಗ್ಲೀಷ್ ಯಾವ್ದು ಬರೋದಿಲ್ಲಲ್ಲ, ಹೆಂಗ್ ಮಾಡಿದಿ? ನಮ್ಮ ಕನ್ನಡ ಅವ್ರಿಗೆ ತಿಳಿಯಂಗಿಲ್ಲ.
ನಂಗೆ ಬರಲ್ಲ, ಆದ್ರೆ ಈಕಿ ಮಾತಾಡ್ತಾಳಲ್ಲ ಇಂಗ್ಲೀಷ್. ಹಾಂ, ಇಂಗ್ಲೀಷ್ನ್ಯಾಗ ಮಾತಾಡಿ ಕೇಳ್ತಿದ್ಲ ಅವರಿಗೆ. ಅವು ಇಂಗ್ಲೀಷು ಮಾತಾಡೋದಿಲ್ಲ ರಿಪ್ಲೈ ಮತ್ತೆ. ಹಾಂ, ನಾವ ಮಾತಾಡೋದು ಮತ್ತು ಎಂದ ಎಂದ ಏನೇನೋ ಕೇಕ್ರಿಂಗ ಪಾಕ್ರಿಂಗ ಅಂತಿದ್ವು. ಒಟ್ಟು ಹೆಂಗಂಗ ಮಾಡಿ ಅರ್ಥ ಮಾಡ್ಕೊಂತಿದ್ವಿ. ಈಕೆದಾಳಲ್ಲ, ಈಕಿನಿಂದಾನೆ ನಾನೆಲ್ಲಿ ಮಾತಾಡಕ್ಕೆ ಹೋಗ್ಬೇಕು. ಆಮೇಲೆ ಈಕಿ ಹಿಂದಿನೂ ಬರ್ತೈತೆ ಮಾತಾಡಕ್ಕೆ. ಹಿಂದಿ ಒಳಗೂ ಕೇಳ್ತಿದ್ಲ, ಅವ್ರು ಹಿಂದಿನೂ ಮಾತಾಡಲ್ಲ, ಇಂಗ್ಲೀಷ್ ಮಾತಾಡಲ್ಲ, ತಮ್ಮ ಭಾಷೆ ಬಿಟ್ಟು ಯಾವುದು ಮಾತಾಡಲ್ಲ. ಕೆಲವೊಬ್ರು ತಿಳ್ಕೊಂಡು ಹೇಳ್ತಿದ್ರು ಪಾಪ. ಹಿಂದಿ ಒಳಗೆ ಉತ್ತರ ಕೊಡ್ತಿದ್ರು.
ಹಿಂದಿ ಇಂಗ್ಲೀಷ್ ಎಲ್ಲ ಬರ್ತೈತನ? ಹೋಗ ಇವ ಮೊದ್ಲ ವಿಚಾರ ಮಾಡಿದ್ರೆ ನಿಮ್ಮ ಜೊತೆಗೆ ನಾವು ಬಂದ್ಬಿಡ್ತಿದ್ವಿ. ನೋಡಿದಿಲ್ಲ, ಒಂದ ಪೆಟ್ರೋಲ್ನಾಗ ಒಂದ ಡೀಸೆಲ್, ಅದು ಡೀಸೆಲ ಪೆಟ್ರೋಲ್ ಅದು ಅದ್ರ ಖರ್ಚಿನಾಗ ಆಗ ಹೋಗ್ಬಿಡ್ತಿತ್ತು. ಎಟ್ಟು ಹೇಳಿದೆ ನಿಮ್ಮ ಮಾವಗ ನಿಮ್ಮ ಅಣ್ಣಗ, ಒಂದು ಲೀಟ್ರ ಮುಂದಕ್ಕೆ ಹೆಜ್ಜೆ ಇಟ್ರನ ಅವತ್ತ ಆಕೆ ಏನೋ ಮಾತಾಡ್ತಾಳ ಅಂದೆಲ್ಲ, ಮತ್ತೆ ಅದ್ರಾಗ ಎಲ್ಲ ಮುಗಿದು ಹೋಗ್ಬಿಡ್ತಿತ್ತು. 1 ಟು ಡಬಲ್ ರೊಕ್ಕ ಹಾಕೊಂಡು ಅಡ್ಡಾಡು ಬಾಳೆ ನಮ್ದು. ಹಂಗಾರೆ ಬ್ಯಾಡ್ ಬಿಡು, ಹೋಗ್ಬೇಡ. ಹಾಂ, ನಾವೇನು ನೋಡ್ಬಾರ್ದು, ನಾವೆಲ್ಲೇ ಹೋಗ್ಬಾರ್ದು, ಒಟ್ಟು ಇಷ್ಟ ಮನಿ ಬಾಳೆ ಚಾಕ್ರಿ ಮಾಡ್ಕೊಂತ ಕೂಳ್ ಕುಚ್ಚ ಹಾಕೊಂತ ಇಲ್ಲೇ ಕುಂತ ಬಿಡ್ಬೇಕು.
ಏನು ಯಾರು ಎಲ್ಲಿಗೆ ಹೋಗ್ಬಾರ್ದು, ಏನು ಮಾತಾಡಕತ್ತೀರಿ?
ಅಲ್ರಿ, ನಾ ಏನಂದೆ, ಇದು ಮೊನ್ನೆ ಊರಿಗೆ ಬಂದ್ರಲ್ಲ ತಮಿಳ್ನಾಡದ ಎಲ್ಲ ಅಡ್ಡಾಡಿ, ನಾವು ಬಂದ್ಬಿಡ್ತಿದ್ವಿ ನೋಡು. ಒಂದ ಡೀಸೆಲ್ ಪೆಟ್ರೋಲ್ ಖರ್ಚಿನಾಗ ಹಿಂದೆ ಸೀಟ್ ಖಾಲಿ ಇಟ್ಕೊಂಡು ಹೋಗೋ ಬದ್ಲಿ ಅದ್ರಾಗ ಕುಂತು ಬಿಡ್ತಿದ್ವಿ, ಆಗ ಹೋಗ್ಬಿಡ್ತಿತ್ತು. ಈಗ ಮತ್ತೆ 1 ಟು ಡಬಲ್ ರೊಕ್ಕ ಹಾಕೊಂಡು ಹೋಗು ಬಾಳೆ ನೋಡು ಅಂತ ಅಂದೆ. ಏನು ಅನ್ಬಾರ್ದಂತ ಬಾ, ಅದಕ್ಕೆ ಅತ್ತಿಯರ್ ಅಂತಾರ ಹೋಗಕ್ಕೆ ಹೋಗ್ಬೇಡ ಬಿಡು ಅಂತ. ಅಲ್ಲ ಅಂದ್ರೆ ಅನ್ನೋ ಮಾತನ್ ಇದು, ಅನ್ನೋ ಮಾತನ್ರಿ ಇದು, ಹೇಳ್ರಿ ನೋಡೋಣ ಹಂಗಾರ. ನಾವ್ ಎಲ್ಲಿ ಅಡ್ಡಾಡೋದ ಬೇಡನ, ಎಲ್ಲಿ ಹೋಗೋದ ಬೇಡ, ಬರೋದು ಬೇಡ ನಾವು. ಅಯ್ಯೋ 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 ಅತ್ತಿಗೆಮ್ಮ, ಯಾಕೆ ಜಗಳ ಮಾಡಕತ್ತೀರಿ? ಅಲ್ಲ ನೀವ ಅಲ್ಲ ಅಂದಿದ್ದ, ಅದಕ್ಕೆ ಹಂಗ ಅಂದ್ಲಕ್ಕಿ. ಯವ್ವ ನೀನು ಸುಮ್ಮನೆ ಇರ್ಬೆ, ನೀನು ಅಂತ ಸುಮ್ಮನೆ ಇರಂಗಿಲ್ಲ, ಏನಾರ ಒಂದು ಕಡ್ಡಿ ಕುಂಟಿ ಮಾತಾಡ್ತೀನಿ ನೋಡತ್ತಾಗ ಬಿಡು. ಹಂಗಂದ್ರೆ ಏನದು ಅರ್ಥ? ಇದ್ದಿದ್ದು ಹೇಳ್ಯಾರ ಅವ್ರು, ನೀ ಸುಮ್ಮನಿರವ. ತಗೋ ನೋಡಿ ಬೆಂಕಿ ಹತ್ಲಿ, ಬ್ಯಾಡಾಳದು ಎದ್ಲಗಟ್ಟ ಹೋಲತ್ತ ಹಾಳಾಗಿ. ಏನ್ರಿ ಇದು ಕಾರ್ ಗಾಡಿ ತೊಗೊಂಡು ಹೋಗೋಣ, ನಿಮ್ಗೇನು ಹೊಡ್ಯಾಕೆ ಏನು ತ್ರಾಸ ಆಗಲ್ಲಲ್ಲ?
ಏನು ಕಾರ್ ಗಾಡಿನ? ಆಗಲ್ಲ ಮಾರಾಯ. ಅಲ್ಲಲ್ಲಿ ಕಾರ್ ಗಾಡಿ ತೊಗೊಂಡು ಹೋಗಕತ್ತೆ ನಮ್ಗೆ. ಅದು ನನಗೆ ನೆಟ್ಗ ನನಗೆ ಪರ್ಫೆಕ್ಟಾಗಿ ಹೊಡ್ಯಾಕು ಬರೋದಿಲ್ಲ ಒಂದೇದ್ದು. ಆಮೇಲೆ ಇನ್ನೊಂದು, ನನಗೆ ಆಟಾಡ್ ದೂರ ಎಲ್ಲ ಗಾಡಿ ಪಾಡಿ ಹೊಡೆದು ಗೊತ್ತಿಲ್ಲ ಮರ ಆತಾಗ. ಅಲ್ಲಿ ರೋಡ್ ಹೆಂಗೋ ಎತ್ತು, ಯಾಕಡೆ ಹೋಗ್ಬೇಕು ಯಾಕಡೆ ಹೊಳ್ಬೇಕು.
ಏ ಅದು ಎಂತದ ಗೂಗ್ಲಿ ಬರ್ತದಂತ ನೋಡ್ರಿ, ಆ ಗೂಗ್ಲಿ ಹಾಕೊಂಡು ಹೊಂಟ್ರ ರೋಡ್ ಅದ ತೋರಿಸ್ತತಂತ. ಅದು ಅಕ್ಕ ಗೂಗ್ಲಿ ಅಲ್ಲ, ಗೂಗಲ್. ಮಳ್ಳಿ ಈಕಿ ಒಬ್ಬಕ್ಕಿಗೆ ಬರ್ತತ್ ನೋಡು, ನಮಗೇನು ಬರಲ್ಲ. ಮಾತಾಡತ್ಲೆ ಇಂಗ್ಲೀಷ್ ಇಂಗ್ಲೀಷ್ ಹೇಳಕ್ ಬರ್ತಾಳೆ ನನಗೆ. ಗೂಗ್ಲೆ ಗೂಗೆ ಯಾವ್ದೋ ಒಂದು ಹಾಕೊಂಡು ಹೋದ್ರೆ ಆಗಂಗಿಲ್ಲ. ಹಾಂ ಹಾಂ ಅದೇ ಗೂಗಲ್ ಗೂಗಲ್, ಅದನ್ನ ಹಾಕೊಂಡು ಹೋದ್ರೆ ರೋಡ್ ತೋರಿಸ್ತತಂತ್ರಿ.
ನೋಡ, ನಾ ಹೇಳ್ತೇನೆ, ಇದು ಆಗು ಮಾತಲ್ಲ. ನನಗೆ ಗಾಡಿ ಹೊಡ್ಯಾಕೆ ಬರೋದಿಲ್ಲ. ಟ್ರೈನ್ಗೆ ಹೋಗೋಣಂದ್ರೆ ಬರ್ತೇನೆ. ಅಣ್ಣ, ಟ್ರೈನಿಗೆ ಹೋದ್ರೆ ಮುಟ್ಟೋದು ಯಾವಾಗ? ಹ್ಞೂ, ಸುಮ್ಮನೆ ಅದು ಬೇಡ ಇದು ಬೇಡ. ಒಬ್ಬ ಡ್ರೈವರಿಗೆ ನಾನು ಹೇಳ್ತೇನೆ, ಏನು ಆ ಡ್ರೈವರ್ ಕರ್ಕೊಂಡು ಹೋಗು, ಅವನೇ ಗೂಗಲ್ ಮ್ಯಾಪ್ ಹಾಕ್ತಾನ, ಬೇಕಂದಿದ್ವೆಲ್ಲ ತೋರಿಸ್ತಾನ, ಡ್ರೈವಿಂಗು ಅವನ ಮಾಡ್ತಾನ, ಚಿಂತಿಲ್ದಂಗೆ ಹಿಂದ್ಕುಂದ್ರಿ ಇಬ್ರು ಗಂಡ ಹೆಂಡ್ತಿ ಆರಾಮ್ ಹೋಗಿ ಬರ್ರಿ. ಅವಂಗ ದಿನಕ್ಕೊಂದು 500-1000 ರೂಪಾಯಿ ಇರ್ತೈತಿ. ನಾ ಹೇಳ್ತೇನೆ ಬೇಕಾರೆ, ಇವಂಗೆ ಹೇಳ್ತೇನೆ ಬೇಕಾರೆ, ಅವ್ಗೆ ಯಾರಿಗೆ ಸಿದ್ರ್ಯಾಗ ಅವ್ಗೆ ಹೇಳ್ತೇನೆ, ಅವ್ನ ಮನ್ಯಾಗ ಅದಾನ, ಭಾಳ ಏನು ರೊಕ್ಕ ಕೇಳಂಗೆ ಕಾಣಂಗಿಲ್ಲ. ಅವಂಗೊಂದು ಎತ್ತಿ ದಿನ ಒಂದು 700 ರೂಪಾಯಿ 800 ರೂಪಾಯಿ ಕೊಡ್ತೀವಪ್ಪ, ನಿಂದು ಬಾಟ ಬತ್ತಿ, ಹಾಂ ಹೋಗಿ ಬಾ ಅಂತ ಹೇಳ್ತೀವಿ. ನೀವು ರೂಮ್ ಮಾಡ್ಕೊಂಡಿರ್ರಿ, ಅವ ಗಾಡ್ಯಾಗ ಮಕ್ಕೋತಾನ.
ಹಾ, ಇದು ಕೆಲ್ಸ ಇಲ್ಲದ ಇದು ಅಡ್ಡಿ ಇಲ್ಲಪ್ಪ, ಇದು ಇದು ಅಡ್ಡಿ ಇಲ್ಲ. ಹಾ, ಹಿಂಗೆ ಮಾಡಿಬಿಡಪ್ಪ ಶಿವಲಿಂಗ.
ಆದರೂ ಖರ್ಚು ಭಾಳ ಆತಪ್ಪ. ಖಾಲಿ ಪೀಲಿ ಇಬ್ರು ಗಂಡ ಹೆಂಡ್ತಿ ಹೋಗಿ ಬರೋದು, ಜೊತೆಗೆ ಅವಂಗ ಬೇರೆ ಮತ್ತೆ ಪಗಾರ ಕೊಡೋದು, ಹೋಗಿ ಬರಾಕ ಭಾಳ ಆತಲ್ಲ. ಹಂಗಂದ್ರೆ ಹೆಂಗಣ್ಣ, ಮತ್ತೆ ಹೋಗಿ ಬರ್ಬೇಕಾಗಿದ್ದ ನೋಡ್ಬೇಕು. ಏನ ಆಸೆ ಪಟ್ಟಾರ ಹೋಗಿ ಬರ್ರಿ. ಮೊದ್ಲ ಲೆಕ್ಕ ಅರ್ದಿಲ್ಲ ಅದು, ಸುಮ್ಮನೆ ನಾಲ್ಕು ಮಂದಿ ಹೋಗಿ ಬರಾಕ್ ಬರ್ತಿತ್ತು. ಅವಾಗ ಬರ್ತೇನಂತ ಇವ್ರು ಬಾಯೇ ಬಿಡ್ಲಿಲ್ಲಪ್ಪ. ನಾವು ಹೋಗುವ ಹೊತ್ನ್ಯಾಗ ಒಳ್ಳೆ ಆರಾಮಿಲ್ಲ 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 ಅಂತೇಳಿ ಹೊಚ್ಚೊಚ್ಕೊಂಡು ಮಕ್ಕೊಳಕತ್ರ. ನನಗೂ ಅದನ್ನು ಕೇಳೋಕೆಲ್ಲ ಆಗಲೇ ಇಲ್ಲ, ಹೋಗಿ ಬಂದ್ಬಿಟ್ವಿ. ಅವಾಗ ನಾನು ಬರ್ತೇನೆ, ನಾವು ಹೋಗು ಬಿಡು ಹೋಗೇ ಬಿಡು ಅಂದಿದ್ರೆ ಏನು ನಿಮ್ಮ ಪಾಡಿ ನಿಮ್ಮ ರೂಮ್ನಾಗ ನೀವು ಇರ್ತಿದ್ರಿ, ನಮ್ಮ ಪಾಡಿ ನಾವು ಇರ್ತಿದ್ವಿ, ಹೋಗಿ ಇವ್ರ ಜೊತೆಗೆ ಅಡ್ಡಾಡಿ ಬರ್ತಿದ್ವಿ.
ಹೋಗ್ಲಿ ಬಿಡಪ್ಪ, ಈಗಾರ ಹೊಂಟೇವಲ್ಲ ನಮ್ಗೊಂದು ನಶೀಬಕ್ಕೆ. ಆಯ್ತು ಬೇವ, ಬಂದು ಭಾಳ ಹೊತ್ತಾತು, ಸುಮಾರು ಹೊತ್ತಾತು. ನಾ ಹಂಗಾರ ಬರ್ತೇನೆ, ಮನೆ ಕಡೆ ಹೋಗ್ಕನ್. ಅವರು ಬರೋ ಟೈಮ್ ಆತು. ಎಲ್ಲದಾರ ಏನು ಫೋನ್ ಹಚ್ಚಿ ಕೇಳಿ ಮನೆ ಕಡೆ ಹೋಗಿ ಒಟ್ಟು ಅಡುಗೆ ಅಂಬ್ಲಿ ಮಾಡ್ತೇನೆ. ನಾನು ಬರ್ತೇನೆ ನಡಿಯ, ಹೋಗೋಣ. ನಿನ್ನವನ ಎದಕ್ಕೆ ಕೆಟ್ಟ ಬಿಸ್ಲಾಗ ತಾಗಿಂದ ತೆಗಿ ತಗಿಂದ ತಗಡಾಡ್ತಿ? ತನ ಕುಂದ್ರ. ಹಾಂ, ಬೇಕಾದ್ರೆ ಸಂಜೆ ಮುಂದೆ ಬರವಂತಿ, ಈಗೇನು ಬರಬೇಡ, ಆರಾಮ್ ಹೋಗಿ ಮಕ್ಕೋ ಹೋಗಂತಾಸ. ಅಲ್ಲ, ನಿನ್ ಗಾಡಿ ಯಾಕೆ ತೊಗೊಂಡೋಕಳ ಅಂತಕಿ ಬುಬುಣಿ? ನೀನಂದ ತಗ ಕೊಡಲ್ಲ ಅಂತ ಹೇಳ್ಬೇಕು ಬೇಡ. ಅಲ್ಲ, ಏನು ಗಾಡಿ ಅಂತ ಮಾಡಿ ಏನಂತ ಮಾಡಿ ಅದನ್ನು? ದೇವ್ರೇ, ಅಲ್ಲ, ನೀವು ಇಬ್ರು ಗಂಡ ಅಂತೇನೋ ಹೋಗಿ ಬಂದ್ರಿ, ನಿಮ್ಮ ಜನ್ಮಕ್ಕೆ ನೀವು ತೊಗೊಂಡಿರಿ ರೊಕ್ಕ ಹಾಕಿ ಆತ್. ಮೊನ್ನೆ ನೋಡಿದ್ರೆ ಖಾಲಿ ಅವ್ರ ಗುಡಿ ಮಡಿಕೇರಿಗೆ ಹೋಗಾರ ಅಂತೇಳಿ ಅವ್ರಿಗೆ ಕೊಟ್ಟು ಕಳ್ಸಿದ್ರಿ. 4 ದಿನ ತೊಗೊಂಡೋಗಿ ಅವ್ರು ಹಣತ ಹಣದ್ರ ಗಾಡಿ ಎತ್ತಬೇಕತ್ತ. ಈಗ ಅಲ್ಲಿಂದ ಬಂದು ನಿಲ್ಲ ಪುರ್ಸತ್ತಿಂದ ಇವ್ರು ತೊಗೊಂಡೋಕಾರಂತ. ಏನದನ್ನ ಗಾಡಿ ಅಂತ ಮಾಡ್ಯಾರ, ಏನಂತ ಮಾಡ್ಯಾರ ಅದನ್ನ? ಏ, ಕೊಡೋದಿಲ್ಲ ಅಂತ ಹೇಳ್ಬೇಕಿತ್ತು ನೀವು. ಸುಮ್ಮನಿರಿ, ಬೇಡ. ಅದೆಲ್ಲ ಯಾಕೆ ಕೊಡ್ತೀರಿ? ಗಾಡಿ ಟೈರ್ ಸೌಂಕಳಿ ಬರೋದಿಲ್ಲನ? ಎದಕ್ಕೆ ಬರ್ತೈತಿ ಗಾಡಿ? ಹೊಸ ಗಾಡಿ ಅನ್ನ ಆಕಾರದಾಗಾರ ಉಳಿತೈತನ ಅದು? ಬೇಡ ಬೇಡ, ಟ್ರೈನ್ಗೆರ ಹೋಗ್ಲಿ, ಬಸ್ಗೆರ ಹೋಗ್ಲಿ, ಇಲ್ಲ ಒಂದು ಬಾಡಿಗೆ ಕಾರ್ ಮಾಡ್ಕೊಂಡು ಹೋಗ್ಲಿ, ಏನಾಗದೈತಿ? ಹಾಂ, ಅವ ನಾನು ಏನು ಮಾಡಲಿ? ಬೇಡ ಅಂದ್ರೆ ಕೇಳ್ತಾರನ? ಇಷ್ಟಕ್ಕೂ ಅವರು ಹೊಕ್ಕೇನಿ ಒಯ್ತೀನಿ ಅಂತ ಕುಣಿತಾ ಅದಾರ. ಈಗ ಬೇಡ ಅಂದ್ರೆ ಒಂದು ಕಾರ್ ಸಲಾಗಿನ ಸಂಬಂಧ ಕೆಡ್ತಾವು, ಮಕ ಕೆಡ್ತಾವು. ನಾ ಬೇಡ ಅಂದೆ ಅಂದ್ರೆ ಹಿಂದಾಗಡೆ ಮನ್ಯಾಗ ಹೆಂಗೆ ಆಕತಿ ಹೇಳ್ರಿ. ಆ ಹೋಲ್ ಬಿಡು, ಹೋಗ್ಲತ್ತ, ಹೋಗಿ ಬರಲಿ, ಏನು ಮಾಡೋಕ್ಕಾಕತಿ? ಆಕಿಗೇನೆ ನೀನು ಎಲ್ಲದಕ್ಕೂ ಲೂಜ್ ಬಿಡ್ಕೊಂಡು ಕುಂದಿರ್ತಿ. ಮದುವೆಗಿಂತ ಮುಂಚೆ ಮದುವೆ ತಪ್ಸಕ್ ನೋಡ್ದಕ್ಕೆ ಬೆಂಡ್ಲಿ ನೀ ಇಲ್ಲೋಡ. ನಾ ಹೇಳೋದಾದ್ರ ಗಾಡಿ ಪಾಡಿ ಒಯ್ಬೇಡ ಅಂತ ಸೂಕ್ಷ್ಮ ಹೇಳ್ಬಿಡು ನೀನು. ಇಲ್ಲ ಹಿಂಗನ್ನ ಗಾಡಿ ಬಾಡಿಗೆ ಕೊಟ್ಟು ಆ ಡ್ರೈವರ್ನ ಒಯ್ತೀನಿ ಅಂತ ಅಂದ್ರಲ್ಲ, ಹಿಂಗಂದ್ಬಿಡು. ಗಾಡಿ ಬಾಡಿಗೆ ಕೊಟ್ಟು ಡ್ರೈವರ್ನ ಒಯ್ಯೋದು ಬೇಡ, ಯಾವ್ದಾರ ಬಾಡಿಗೆ ಕಾರ ಮಾಡ್ಕೊಂಡು ಹೋಗ್ಲಿ. ಅವಂದ ಗಾಡಿ ಅವಂದ ಸೌಕಳಿ ಬರ್ತೈತಿ, ಅವಂದ ಟೈರ್ ಬೇಕಾದ್ರೆ ಡಮ್ಮರ ಅನ್ಲಿ, ಸೌಕಳಿನಾರ ಬರಲಿ, ಹಾಳಾಗಿ ಹತ್ತಿ ಉಡ್ಸಿ ಹೋದಾರ ಹೊಳ್ಳಿ ಬರ್ದಂಗಾರ ಹೋಗ್ಲಿ ಏನು. ಆದ್ರೆ ನಮ್ಮ ಗಾಡಿ ಒಯ್ಬೇಡ ಅಂತ ಹೇಳ್ಬಿಡು. ಏ ಸುಮ್ಮನಿರವ ನೀನಂದ ತಗ. ಈಗ ಅದನ್ನ ಬೇರೆ ಹೇಳಕ್ ಹೋಲ್ಲ ನಾನು. ಅದನ್ನ ಹೇಳಕ್ ಹೋದ್ಲಂದ್ರೆ ಮುಗ್ದೋದ್ ಕತಿ. ಹ್ಞೂ ಆಯ್ತು, ನೀ ಬಂದೇ ಇಲ್ಲಲ್ಬೇ ಒಂಚೂರು ಅಪ್ಪ ನೀನು ಬಂದು ಯಾವಾಗೊಮ್ಮೆ ಯಾವಾಗೊಮ್ಮೆ. ಹ್ಞೂ ಬರ್ತೇನೆ, ಇವತ್ತ ಬರ್ತೇನೆ ನಿಮ್ಮ ಅಪ್ಪನ ಕರ್ಕೊಂಡು. ಅದು ಹೆಂಗೆ ನಿನ್ನ ಗಾಡಿ ಒಯ್ತಾಳಕಿ ನಾನು ನೋಡೇ ಬಿಡ್ತೇನೆ. ನೋಡ್ತಿರಕಿ ಅಸಹ್ಯ ಆಗಂಗ ಮಾಡಿ ಏನ ಆಕಿ ಗಾಡಿ ಬ್ಯಾಡ ಅಂತ ಬಿಟ್ಟುಕೊಟ್ಟು ಕೈ ಮುಗಿದು ದಿಕ್ಕಿಗೆ ಶರಣಾಗಿ ಹೋಗ್ಬೇಕಿ. ಅಟ್ಟೆ ಬಾಡಿಗೆ ಕಾರ್ ಮಾಡ್ಕೊಂಡು ಹೋಗಂಗೆ ನಾನ ಮಾಡ್ತೀನಿ, ಸುಮ್ಮನಿರ ನೀನು. ಅಯ್ಯೋ ದೇವ್ರೆ, ಏನಾರ ಮಾತಾಡ್ಬೇಡವ ಕೊಡ್ಡಿ ಕುಂಟಿ, ಆಮೇಲೆ ಒಂದಕ್ಕೆ ಎರಡು ಜನ ಬೆಂಕಿ ಹೇಳ್ತಾವ. ಏ ಸುಮ್ಕಿರ್, ಬೆಂಕಿ ಹೇಳ್ತಾವ, ಇನ್ನೊಂದು ಹೇಳ್ತಾವ. ಆಕೇನು ಸುದ್ದುಳ್ಳವ ಅಂತೇಳಿ ಆಕಿಗೆ ಅಷ್ಟು ಮರ್ಜಿ ಕಾಯ್ಬೇಕ? ಹಾಂ, ಬೆಂಕಿ ಹಚ್ಚಿ ನೋಡಕ ಇದು ಮಾಡಕ್ಕೆ ಹೋದ್ಲು ಅಂತ ಚಲೋ ಸಂಬಂಧ ತಪ್ಪಿ ಹೊಕ್ಕಿತ್ತು ಕೈ. ಏನ ನಿಮ್ಮಪ್ಪ ಅವತ್ತವತ್ತಿ ಹಚ್ಚಿದ ಅಂತೇಳಿ ಆತು, ಇಲ್ಲ ಅಂದಿದ್ರೆ ಹಿಂಗೆ ರಾಣಿಗತಿ ಇರ್ತಿದ್ದೇನ?
ಆದಷ್ಟು ದೌಡು ಬ್ಯಾರೆ ಆಗಾಕ ನೋಡು, ಕೂಡಿರೋದು ಸಾಕು. ಇನ್ನೆಷ್ಟು ದಿನ ಇರ್ತೀರಿ? ಮುದುಕಿನ ಮಣ್ಣಾಗಕ್ಕೆ ಬಂತು, ಅದೇನು ದೌಡ ಸಾಯಂಗೆ ಕಾಣಂಗಿಲ್ಲ. ಅಯ್ಯೋ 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 ದೇವ್ರೆ, ಎಂಥ ಬದುಕೈತದು ಎಂತ. ಹತ್ತತ್ರ ಒಂದು 90 ವರ್ಷ ಇರ್ಬೇಕಲ್ಲ ಅದಕ್ಕೆ. ಇನ್ನೂ ಗಟ್ಟಿ ಐತೆ ನೋಡೋದ್ರ ಮಾರು ಮಣ್ಣಾಗಡಗ್ರ ಒಂದು BP sugar ಇಲ್ದಂಗೆ. ನಮಗೆ ಬಂತು ಆ BP. ಆ ಇನ್ನೂ ಅದಕ್ಕೇನು ಬರ್ವಲ್ತು ನೋಡು. ಅಯ್ಯೋ ಬಿಡುವೆ ಹೋಲಿ, ಆರಾಮ್ ಇರ್ಲಿ ಪಾಪ. ಅಯ್ಯ ನಾನೇನು ಬೇಡ ಅಂದ್ನೇನ? ಅದ್ರ ದುರ್ಗವ ಆಯ್ಲಿ ಇರ್ಲಿ ಹೇಳು, ಯಾರು ಬೇಡ ಅಂದ್ರು. ತಗ ಅದೇನು ನನಗೇನು ತ್ರಾಸ ಏನಿಲ್ಲ. ನಿಮ್ಮ ಅತ್ತಿನ ಚಂದಾಗಿ ಹಚ್ಕೊಂಡು ಇಲ್ಲ ಏನು? ದೊಡ್ಡ ಸೊಸಿಗೆ ಭಾಳ ಉಪ್ಪು ಮಾಡ್ತಾಳ ಮತ್ತೆ. ಹಂಗೇನಾರ ಇದ್ರ ನಿಕ್ಕಿನ ಬಿಟ್ಟು ಬಿಸಾಕ್ ಬಿಡು, ಒಗದಾಡ್ಸ್ಬಿಡು. ಏನು ಚಂದಾಗಿ ನೀನು ಕೊಟ್ಟು ಹೊಂದಾಣಿಕೆ ಇದ್ಲ ಅಂದ್ರೆ ಅಟ್ಟ ಚಂದಾಗಿ ಉಪ್ಪು ಮಾಡು, ತಿನ್ನಾಕ ಒಂದು ರೊಟ್ಟಿ ಕೊಡು. ಇಲ್ಲ ಅಂತಂದ್ರೆ ಇಲ್ಲಡಿ ನಾಯಿ ಇಟ್ಟಂಗೆ ಇಟ್ಬಿಡು. ಇಲ್ಲ, ಜೀವದಾಳ ನನ್ನ ಮೇಲೆ. ಹಾಂ, ಹಂಗೆ ಜೀವ ಮಾಡಿ ಇಟ್ಕೋ. ರೊಟ್ಟಿ ಕೊಟ್ಟು ಬೆಣ್ಣೆ ತುಪ್ಪ ಸೌರಿ ಕೊಡು, ತಿನ್ಲಿ ಮುದುಕಿ ಸಾಯಿ ಕಾಲಕ್ಕೆ. ಏನು ಆಮೇಲೆ ಈ ಕಿಲ್ದಾಗ ಒಂದಕ್ಕೆ ಎರಡು ಹೇಳಿ ಹಂಗೆ ಮುದುಕಿನ ಆಕಿ ರದ್ದು ಹಾಕು. ಹ್ಞೂ, ನಾಳೆ ಬೇರೆ ಆದರೂ ನಿಮ್ಮ ಕಡೆನ ಬಂದಿರ್ಬೇಕು. ಏನು ಹಂಗೆ ಮಾಡು ಅಂದ್ರೆ ಆ ಮುದುಕಿ ಪಾಲಿಂದ ಒಟ್ಟು ನಿಮ್ಗೆ ಬರ್ತೈತಿ. ಹೌದು, ಆ ಮುದುಕಿ ತಿಂಗಳ 2000 ಬರೋದು, ಆಮ್ಯಾಗ ಅದು ಏನೇನು 60 ವರ್ಷದ ಏನ ವಿಧವಾ ಪೆನ್ಷನ್ ಏನೇನು ಬರ್ತಾವಲ್ಲೇಪ್ಪ ಅವು ರೊಕ್ಕ. ಓಯ್, ಅವೆಲ್ಲ ಎಲ್ಲ ಯಾರಿಗೆ ಹೊಕ್ಕತ್ತದು? ಯಾರಿಗೆ ಕೊಡ್ತಾಳೆ ನೋಡಿ ಏನು? ಏ ದೊಡ್ಡ ಸುಸಿ ದೊಡ್ಡ ಮಗ ಇವರ ತಗೊಂತಾರಂತೆ ಪ್ರತಿ ತಿಂಗಳು. ಅಮ್ಮಂದು ರೊಕ್ಕ ಬರ್ತಿದ್ದಂಗೆ ಹೋಗಿ ಬಡ ಬಡ ATMನಾಗ ತೆಗೆಸ್ಕೊಂಬಂದು ಖರ್ಚು ಮಾಡಿಬಿಡ್ತಾರಂತೆ, ಇವರ ಹೇಳಿದ್ರು. ಅಯ್ಯೋ ಯೋಕ್ರು ಹೆಣ ಐತಿ ಅವೆಂತವದವ ಮಗ ಸುಸಿ ಬೆಂಕಿ ಹತ್ತಾಕ. ಹಾಂ ನೋಡು, ಹೇಲ್ ತಿನ್ನಾಕಾದ್ರ ಬೇಕು ಈಡೆಗೆ, ಮಾಡ್ಯಾಕಾದ್ರ ಬೇಡ ಅವ್ರಿಗೆ. ಹ್ಞೂ, ಆ ಮುದುಕಿಗೆ ಜಾಗೃತಿ ಹೇಳು. ಅವು ಏನು ಸುಡ್ಗಾಡಿ ATM ಪಾಟಿಎಮ್ ಅವನ್ನೆಲ್ಲ ತೆಗೆದಿಡಕ್ಕೆ ಹೇಳು. ಏನು ರೊಕ್ಕ ಬರ್ತಿದ್ದಂಗೆ ತಕ್ ತಕ್ಸ್ಕೊಂಡು ತಕ್ ತಕ್ಸ್ಕೊಂಡು ಬೇಸಿದಾಳಕ್ಕೆ ಬೆಂಡ್ಲಿ ಹಿಂಗೆ ಮಾಡ್ಯ ರೊಕ್ಕ ತಿಂದ ಉದ್ಧಾರ ಆಗ್ಯಾರ ಅವ್ರು. ಆ ಮಗ ಬಂದಿಲ್ಲಲ್ಲ, ಅದ್ರ ಹೆಣ ಎತ್ಲಿ ಅಲ್ಲೇ ಸಿಟ್ಯಾಗ ಆಯ್ತದಲ್ಲ, ಅದೊಂದು ಅತ್ತಾಗ ಹೋತಂದ್ರೆ ನೆಮ್ಮದಿ ಆಕತ್ ನೋಡತ್ತಾಗ. ಆತಾತವ ಅಲ್ಲ ಮತ್ತೆ ಬರಕತ್ತಾಳ, ಆಮೇಲೆ ಹಸ್ತನ್ ತಡಿ ಫೋನ್.